ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟದ ಆಶಾಕಿರಣ ಅಂಧ ಮಕ್ಕಳ ಉಚಿತ ವಸತಿ ಶಾಲೆಗೆ ಕರ್ನಾಟಕ SC ST ಅಲೆಮಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷೆ G. Pallavi ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅವರು ಅಂಧ ಮತ್ತು ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಮಾತನಾಡಿದರು. ಅಲ್ಲಿನ ಸಿಬ್ಬಂದಿಯೊಂದಿಗೆ ಚರ್ಚಿಸಿದರು.
ಏನ್ ಕಲ್ತ್ಕೊಂಡ್ರಿ?
ಇವಾಗ ಲಕ್ಷ್ಮೀಪುರಮಲ್ಲೇ ಓದಿದ್ದು.
ಓದಿದ್ರಿ. ಆಮೇಲೆ
PUC ಮಾಡಿದ್ದು ಮಹಾರಾಣಿ ಸ್ಕೂಲು.
ಮರಣಿ PUC ಮಾಡಿದ್ರಿ. ಆಮೇಲೆ
B.Ed SRLL JP Nagar.
Very good. ಆಮೇಲೆ ನಿಮ್ಗೆ ಇಲ್ಲಿ ಶಿಕ್ಷಕಿಯಾಗಿ ಕೆಲಸ ಸಿಕ್ತಾ?
ಇಲ್ಲಿ ಇಂಟರ್ನ್ಶಿಪ್ ಟ್ರೈನಿಂಗ್ ಅಂತ ಬಂದೆ. ಆಮೇಲೆ ನಮ್ಮ ನಾಗರಾಜ್ ಸರ್ ಅಂತ ಫೌಂಡರ್ ಆಫ್ ಸ್ಕೂಲ್ಗೆ ಅವರೇ ಇಲ್ಲೇ ಕನ್ಫರ್ಮ್ ಮಾಡ್ತಾರೆ, ಇಲ್ಲೇ ತಿಂಗಳು.
ಎಷ್ಟು ವರ್ಷದಿಂದ ಮಕ್ಕಳಿಗೆ ನೀವು ಶಿಕ್ಷಣ ಕೊಡ್ತಾ ಇದ್ದೀರಾ?
21ನೇ ವರ್ಷ ಮೇಡಮ್.
21ನೇ ವರ್ಷನಾ? ವೆರಿ ಗುಡ್. ನಿಜವಾಗ್ಲೂ ಸಾರ್ಥಕ ಅಮ್ಮ ನಿಮ್ಮಂತ.
ಮುಂದೆ ಇಲ್ಲಿ ಹತ್ರ ಇದಲ್ಲ, ಅದಕ್ಕೆ ಇಲ್ಲೇ ನಾನು ಸೇವೆ ಮಾಡ್ತಾಯಿದ್ದೀನಿ.
ಇಲ್ಲೇ ಮಾಡ್ತಾ ಸೇವೆ ಮಾಡ್ತಾ ಇದ್ದೀರಾ. Very nice. ನಿಮ್ಮ ಹಾಗೆ ಇರ್ತಕ್ಕಂಥ ಅಂಧ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಸೇವೆ ಮಾಡ್ತಾ ಇದ್ದೀರಿ ಅಲ್ವಾ?
ಹೌದು ಮೇಡಮ್.
ಕೊಡಿ ಹಾರ ಕೊಡಿ ಇಲ್ಲಿ. ನಿಜವಾದ ಹಾರ ಸರ್.
ಇರಲಿ ಬಿಡಿ, ಇರಲಿ ಬಿಡಿ ಮೇಡಮ್.
ಬನ್ನಿ ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ. ಪುಷ್ಪ ಮೇಡಮ್ಗೆ ಇವತ್ತು ಸನ್ಮಾನ ಮಾಡಿದೀವಿ. ಗೊತ್ತಾಗ್ತಿದೆಯಾ ಎಲ್ಲರಿಗೂ? ಯಾಕೆ ಸನ್ಮಾನ ಮಾಡಿದೀವಿ ಅಂದ್ರೆ, ಅವರು ನಿಮ್ ಹಾಗೆ ಕಣ್ ಕಾಣೋದಿಲ್ಲ, ಅಂಧ ವ್ಯಕ್ತಿ. ಆದ್ರೂ ಸಹ ಅವರು ಶಿಕ್ಷಣ ಮಾಡಿ ಶಿಕ್ಷಣ ಪಡ್ಕೊಂಡು ಮತ್ತು ಶಿಕ್ಷಕರಾಗಿ ಅವ್ರ ಹಾಗೆ ಅಂಗವೈಕಲ್ಯ ವಿಕಲಚೇತನಾಗಿರ್ತಕ್ಕಂಥ ಮತ್ತೆ ಅಂಧ ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು 21 ವರ್ಷದಿಂದ ಶಿಕ್ಷಣದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವ್ರು ನಾನು ಕೇಳ್ದೆ, ಇಲ್ಲಿ ಶಿಕ್ಷಕಿಯಾಗಿದ್ದೀರಾ ಅಂತ ಕೇಳಿದ್ರೆ ನಾನು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಈಗ ಮನುಷ್ಯನಿಗೆ ಎಲ್ಲಾ ಅಂಗಾಂಗಗಳು ಸರಿ ಇದ್ದು, ನಮಗೆ ಕಣ್ ಕಂಡು ಕೈಕಾಲು ಎಲ್ಲ ಸರಿ ಇದ್ರು ನಾವು ನಮ್ಮ ಸೇವೆನೇ ನಾವು ಮಾಡ್ಕೊಳ್ಳಿಕ್ಕೆ ಬಹಳ ಕಷ್ಟ ಪಡ್ತೀವಿ ಅಲ್ವಾ? ಅಂಥದ್ರಲ್ಲಿ ಇವತ್ತು ಅಂಧ ಒಬ್ಬ ಮಹಾನ್ ಶಕ್ತಿ ಅಂತ ನಾನು ಹೇಳ್ಬೇಕಾಗತ್ತೆ. ಖುಷಿ ಪಡಿ, ನಗಿ. ಅಂತ ಒಬ್ಬ ಮಹಿಳೆ ನಮ್ಮ ಅಂಧ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾ ಸೇವೆ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ನಿಜವಾಗ್ಲೂ ಇವರು ಈ ದೇಶದ ಆಸ್ತಿ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಕಡೆ ಬಹಳ ದೊಡ್ಡ ಪ್ರೀತಿಯ ನಮಸ್ಕಾರಗಳನ್ನ ನಾನು ತಿಳಿಸ್ತೀನಿ. ನಾನು ಬಹಳ ಸಂತೋಷ ಆಗ್ತಿದೆ. ನೀವೆಲ್ಲರೂ ಎಲ್ಲರಿಗೂ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ. ಅವರಾಗೆ ನೀವುಗಳು ಮಕ್ಕಳು ತಾವು ಕೂಡ ಮಾದರಿಯಾಗಿ ಬೆಳಿಬೇಕು. ಅವರಾಗೆ ತಾವು ಕೂಡ ದೊಡ್ಡ ದೊಡ್ಡವರಾಗಿ ಮುಂದಿನ ದಿನಗಳಲ್ಲಿ ಈ ದೇಶದ ಉತ್ತಮವಾದ ಪ್ರಜೆಗಳಾಗಬೇಕು ಅಂತ ನಾನು ಹಾರೈಸ್ತೀನಿ. ಬಹಳ ಸಂತೋಷ ಆಗ್ತಾ ಇದೆ ನನಗೆ ಇವತ್ತು ನಾನು ಹುಟ್ಟಿದ ದಿನ ನಿಮ್ ಜೊತೆನಲ್ಲಿ, ನಿಮ್ಮಂತ ಪ್ರತಿಭಾನ್ವಿತ ಮಕ್ಕಳ ಜೊತೆನಲ್ಲಿ ನಾನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಗೆ ಬಹಳ ಹೆಮ್ಮೆ ವಿಚಾರ. ಅಂಗವೈಕಲ್ಯ ಮತ್ತು ಅಂಧತ್ವ ಬರೀ ನಿಮ್ ದೇಹಕ್ಕಷ್ಟೇ, ಆದ್ರೆ ನಿಮ್ಮ ಮನಸ್ಸಿಗೆ, ನಿಮ್ಮ ಹೃದಯಕ್ಕೆ ಖಂಡಿತ ಇಲ್ಲ. ನೀವೆಲ್ಲ ನಮಗಿನ್ನ ಚುರುಕಾಗಿದ್ದೀರಿ, ನಮಗಿನ್ನ ಬುದ್ಧಿವಂತರಿದ್ದೀರಿ, ತುಂಬಾ ಕ್ರಿಯಾಶೀಲರಿದ್ದೀರಿ. ನಿಮ್ಮೆಲ್ಲರ ಮೇಲೆ ಆ ಪ್ರಕೃತಿ ದೇವತೆಗಳ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಯಾರೆಲ್ಲ ಶುಶ್ರೂಷೆ ಮಾಡ್ತಾ ಇದ್ದೀರಿ ಮಕ್ಕಳಿಗೆ, ಸಿಬ್ಬಂದಿ ವರ್ಗದವರು ಮತ್ತೆ ಶಿಕ್ಷಕಿಯರು, ಯಾರೆಲ್ಲ ಇವರನ್ನ ಪೋಷಣೆ ಮಾಡ್ತಿದ್ದೀರಿ, ನಿಮ್ಗೂ ನನ್ನ ಪರವಾಗಿ ಅಭಿನಂದನೆಗಳನ್ನ ಮತ್ತೆ ನಮ್ಮ ಇಲಾಖೆ ಪರವಾಗಿ ಶುಭಾಶಯಗಳನ್ನ ತಿಳಿಸಿ ನಿಮ್ಗೂ ಎಲ್ಲರಿಗೂ ಮಾತಾಡ್ತೀರಾ? ಮಾತಾಡಿ.